ಬರುವ ಆಗಸ್ಟ್ ಮೂವತ್ತೊಂದನೇ ತಾರೀಕು ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಸ್ವಾಮಿ ಅವರ ನೇತೃತ್ವದಲ್ಲಿ ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿಯ ಇವತ್ತು ಟ್ರಸ್ಟ್ಗೆ ಏನು ಕೆಲವೊಂದು ಚಿತೂರಿ ನಡೀತಾ ಇದೆ ಅದರ ವಿರುದ್ಧ ಇವತ್ತು ಅವರ ಐಕ ಅವರಿಗೆ ಬೆಂಬಲ ವ್ಯಕ್ತಪಡಿಸಲು ಮತ್ತು ಅವ್ರ ಕೈಬಲಪಡಿಸಲು ಇವತ್ತು ನಮ್ಮ ಪಕ್ಷ ಮುಂದಾಗಿದೆ ಯಾವುದೇ ರೀತಿಯಿಂದ ಕೂಡ ತಾವು ಮನ ನೊಂದಬೇಡಿ ನಿಮ್ಮ ಜೊತೆ ಮತ್ತು ನ್ಯಾಯದ ಪರವಾಗಿ ಜನತಾದಳ ಪಕ್ಷ ಯಾವತ್ತೂ ಕೂಡ ನಿಮ್ಮ ಜೊತೆ ಇದ್ದೀವಿ ಅಂತೇಳಿ ಇವತ್ತು ವೀರೇಂದ್ರ ಹೆಗಡೆ ಸಾಹೇಬರಿಗೆ ಭೇಟಿ ಮಾಡಿ ನಮ್ಮ ಪಕ್ಷದವರು ನಿಮ್ಮ ಬೆಂಬಲಿಗೆ ನಿಲ್ತಾರೆ ಭಕ್ತಾದಿಗಳಿಗೂ ಕೂಡ ಒಂದು ಭರವಸೆ ಆಗುತ್ತೆ ಯಾಕಂದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅನೇಕ ಪೋಸ್ಟ್ಗಳಲ್ಲಿ ನೋಡಿದ್ರೆ ಏನೇನೂ ಬರ್ತಾಯಿದೆ ಸತ್ಯಾಂಶ ಹೊರಗೆ ಬರಬೇಕು ಮತ್ತು ಯಾರು ತಪ್ಪಿಸ್ತಿರಿದ್ದಾರೆ ಅವ್ರ ಮೇಲೆ ಕ್ರಮ ತಗೋಬೇಕು ಇದ್ರ ವಿರುದ್ಧ ನಾವು ಕೂಡ ಹೋರಾಟ ಮಾಡೋದಲ್ಲೇ ಅನೇಕ ಜನರು ಏನಿವತ್ತು ಸುಮ್ಮ ಸುಮ್ಮನೆ ಪೋಸ್ಟ್ ಮಾಡ್ತಾಯಿದ್ದಾರೆ ಅವ್ರ ಮೇಲೂ ಕೂಡ ಎಫ್ ಐ ಆರ್ ದಾಖಲೆಗಳನ್ನು ಮಾಡೋದು ಕೂಡ ಪಕ್ಷ ನಿರ್ಣಯ ತೋಳಲಿದೆ ಇವೆಲ್ಲ ವಿಚಾರಗಳು ಮನದಲ್ಲಿಟ್ಕೊಂಡೆ ನಾವು ಕಲಬುರಗಿ ಜಿಲ್ಲೆಯಿಂದ ಸುಮಾರು ಎರಡು ನೂರು ಜನ ಮೂವತ್ತೊಂದನೇ ತಾರೀಕಿಗೆ ನಾವು ಕೂಡ ಧರ್ಮಸ್ಥಳ ಹೋಗ್ತಾಯಿದ್ದೀವಿ ಹೋಗಿ ಯುವ ಘಟಕದ ಅಧ್ಯಕ್ಷರ ಜೊತೆ ನಿಖಿಲ್ ಅಣ್ಣವ್ರ ಜೊತೆ ಕೈ ಜೋಡಿಸಿ ನಾವು ವೀರೇಂದ್ರ ಹೆಗಡೆ ಸಾಹೇಬ್ರಿಗೆ ಭೇಟಿಯಾಗಿ ಅಲ್ಲಿ ಏನೇನು ಅನ್ಯಾಯ ನಡೀತಾ ಇದೆ ಅದ್ರ ಬಗ್ಗೆ ಕೂಡ ನಾವು ದಾಖಲೆ ಮೂಲಕ ಮತ್ತು ಕಲೆಕ್ಟ್ ಮಾಡಿ ತಹಶೀಲ್ದಾರ್ ಅವರಾಗಿರ್ಬೋದು ಅಲ್ಲಿ ಜಿಲ್ಲಾಧಿಕಾರಿಗಳಾಗಿರ್ಬೋದು ಅವರಿಗಿನ ಒಂದು ಮನವಿ ಸಲ್ಲಿಸೋಕ್ಕೆ ನಾವು ಮುಂದಾಗ್ತೀವಿ ಅಂತ ಇವತ್ತಿನ ಹೇಳಲು ಬಯಸ್ತಾ ಇದ್ದೀನಿ ಮತ್ತು ಇವತ್ತು ಎಸ್ ಐ ಟಿ ತನಿಖೆ ನಡೀತಾ ಇದೆ ಎಲ್ಲೋ ಒಂದು ಕಡೆ ಎಸ್ ಐ ಟಿ ತನಿಖೆ ಸರಿಯಾಗಿ ರೀತಿಯಿಂದ ಇಲ್ಲ ಅಂತೇಳಿ ಒಂದು ಅನುಮಾನ ವ್ಯಕ್ತಪಡಿಸ್ತಾ ಇದೆ ಎಲ್ಲೋ ಸರ್ಕಾರ ಸ್ವಲ್ಪ ಸರ್ಕಾರದ ಕಡೆ ಜಾಸ್ತಿ ಅವ್ರ ಗಮನ ಇಟ್ಟು ಎಲ್ಲಿ ತನಿಖೆ ನಡೀತಾ ಇದೆ ಅಂತೇಳಿ ಒಂದು ಅನುಮಾನ ವ್ಯಕ್ತಪಡಿಸ್ತಾ ಇದ್ದೀವಿ ಅದನ್ನು ಕೂಡ ಮುಂದಾಗ್ಬಿಡೋದು ಯಾಕಂದರೆ ಅದು ಧರ್ಮದ ಸ್ಥಳ ಅಲ್ಲಿ ಅನೇಕ ಭಕ್ತರು ಬರುವಂಥ ಜಾಗ ಅದು ಮಂಜುನಾಥ ಸ್ವಾಮಿ ಟ್ರಸ್ಟ್ ಹೊತ್ತಿಂದ ನಮ್ಮ ಕಲಬುರಗಿಯಲ್ಲೇ ಇವತ್ತು ಅನೇಕ ಕೆರೆಗಳು ಕಟ್ಸೋದು ಕೆರೆಗಳು ಹೂಳೆತ್ತೋ ಕಾರ್ಯಕ್ರಮ ಇವತ್ತು ಎಲ್ಲ ಸೊಸೈಟಿ ಸಂಘಗಳ ಇವತ್ತು ಹೆಣ್ಮಕ್ಕಳಿಗೆ ಉದ್ಯೋಗ ಕೂಡ ಕೊಡೋಲ್ಲಿ ಭಾಳ ಯಶಸ್ವಿಯಾಗಿದ್ದಾರೆ ಮತ್ತು ಇನ್ನೂ ಅವ್ರ ಸಂಘದ ಪರಿವಾರ ವತಿಯಿಂದ ಭಾಳ ದೊಡ್ಡ ಮಟ್ಟದ ಒಂದು ಒಳ್ಳೆ ಕ್ರಾಂತಿ ರೂಪದಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿದ ಯಾರು ಈ ಶರೆಯಿಂದ ವಂಚಿತರಾಗಿ ಸಂಪೂರ್ಣವಾಗಿ ಅವ್ರನ್ನ ಕೂಡ ಬಿಡಿಸಲು ರಿಹ್ಯಾಬಿಲಿಟೇಷನ್ ಸೆಂಟರ್ಗಳು ಇಂಥ ಅನೇಕ ಒಳ್ಳೆ ಕೆಲಸಗಳನ್ನು ಇವತ್ತು ಆ ಸಂಸ್ಥೆ ಮಾಡ್ತಾಯಿದೆ ಅದಕ್ಕೆ ಇವೆಲ್ಲ ಒಳ್ಳೆಯದನ್ನು ಕಂಡು ಕೆಲವೊಂದು ಕೆಲವೊಂದು ಪಿತುರಿ ತಂಡ ಸುಮ್ಮನೆ ಆರೋಪ ಮಾಡಿ ಈ ಒಂದು ಸಂಸ್ಥೆಗೆ ಧಕ್ಕೆ ತರೋತ ಕೆಲಸ ಮಾಡ್ತಾಯಿದ್ದಾರೆ ಅವ್ರ ಮೇಲೆ ಕಾನೂನುವಾಗಿ ಕ್ರಮ ತಗೋಬೇಕು ಮತ್ತು ವಿಶೇಷವಾಗಿ ಯಾರ್ಯಾರು ಸುಮ್ಮ ಸುಮ್ಮನೆ ಸೋಷಿಯಲ್ ಮೀಡ್ಯಾದಲ್ಲಿ ಪೋಸ್ಟ್ ಆಗ್ತಾಯಿದ್ದಾರೆ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ಸರ್ಕಾರ ತಗೋಬೇಕಂತ ನಾನು ಆಗ್ರಹ ಮಾಡ್ತಾಯಿದ್ದೆ ಸರ್ ಜನತಾದಳ ಪಕ್ಷದ ಒಂದು ಹೋರಾಟ ಯಾವತ್ತೂ ಕೂಡ ಒಂದು ಸಾಕ್ಷಿ ಆಧಾರ ಮೇಲೆ ಬರುತ್ತೆ ಯಾಕಂದರೆ ಎಸ್ ಐ ಟಿ ತನಿಖೆ ನಡೀತಾ ಇದೆ ಅಂದರೆ ಕಾನೂನಿವಾಗಿದ್ದಾಗ ಸ್ವಲ್ಪ ನಾವು ಕಾನೂನನ್ನು ಗೌರವ ಕೊಟ್ಟು ಸರ್ಕಾರ ತನಿಖೆ ಮಾಡಲಿ ಅಂತೇಳಿ ಅವಕಾಶ ಕೊಟ್ಟಿದ್ದೀವಿ ಆದರೆ ವಿಳಂಬ ಆಗ್ತಾಯಿದೆ ಸುಮ್ಮನೆ ಜನರಿಗೆ ಇವತ್ತು ಗೊಂದಲ ಸೃಷ್ಟಿಯಾಗ್ತಾ ಇದೆ ಅಲ್ಲಿ ಭಕ್ತಾದಿಗಳು ವಿಶೇಷವಾಗಿ ಬಹಳಷ್ಟು ಜನ ಒಂದು ಬೇರೆ ಒಂದು ರೂಪದಲ್ಲಿ ಇವತ್ತು ವೀರೇಂದ್ರ ಹೆಗ್ಡೆ ಅವರಿಗೆ ನೋಡ್ತಾ ಇದ್ದಾರೆ ಅದನ್ನು ಗಮನದಲ್ಲಿ ಇಟ್ಕೊಂಡು ಇವತ್ತು ಕುಮಾರಣ್ಣನವರ ಒಂದು ನೇತೃತ್ವದಲ್ಲೇ ಅವರು ನಮ್ಮ ಪಕ್ಷನೂ ಕೂಡ ಇವತ್ತು ಭಾಳ ಸಮಯ ಆಯಿತು ತಾವೂ ಕೂಡ ಇವತ್ತು ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿ ಅವ್ರನ್ನ ಮೀಟಾಗಿ ಅವರನ್ನು ನಿಮ್ಮ ಹಿಬ್ಬನ್ನಿಂದ ನಾವು ಇದ್ದೀವಿ ಅಂತೇಳಿ ಹೇಳಿ ಬನ್ನಿ ಅಂತೇಳಿ ಅವರೊಂದು ಆದೇಶ ಕೊಟ್ಟ ಮೇಲೆ ನಿಖಿಲ್ ಅಣ್ಣವರು ಮತ್ತು ನಮ್ಮ ಪಕ್ಷದ ಎಲ್ಲ ರಾಜ್ಯದಲ್ಲಿ ಸಂಪೂರ್ಣವಾಗಿ ಎಮ್ ಎಲ್ ಎಗಳು ಮಾಜಿ ಎಮ್ ಎಲ್ ಎಗಳು ಜಿಲ್ಲಾಧ್ಯಕ್ಷರುಗಳು ಎಲ್ಲ ಪಕ್ಷದ ಮುಖಂಡರುಗಳು ಸಾವಿರಾರು ಸಂಖ್ಯೆಯಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಅವರ ಒಂದು ಕೈಬಲಪಡಿಸಲು ನಾವು ಮುಂದಾಗ್ತೀವಿ ಅಂತ ಹೇಳ್ತಾ ಇದ್ದೀವಿ